ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರಯಾಯ ನಮಃ. ವೀಕ್ಷಕರೇ, ಇವತ್ತಿನ ದಿವಸ ಈ ಕುಂಭ ವಿವಾಹದ ಬಗ್ಗೆ ಮತ್ತಷ್ಟು ವಿಷಯವನ್ನು ತಿಳ್ಕೊಳ್ತೇವೆ. ನಾನು ಈಗಾಗಲೇ ಆಲ್ರೆಡಿ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ ಕುಂಭ ವಿವಾಹದ ಬಗ್ಗೆ. ಆದರೂ ಕೂಡ ವೀಕ್ಷಕರಿಗೆ ಅನೇಕ ಪ್ರಶ್ನೆಗಳು ಆ ವಿಷಯದಲ್ಲಿ ಉದ್ಭವ ಆಗ್ತಿರೋದ್ರಿಂದ ಅವರೆಲ್ಲರಿಗೂ ಆ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ಅವರೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೇನೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಸಂದೇಹ ಇತ್ತು ಅಂತಂದರೆ, ವಾಸ್ತುವಿಗೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಸಂದೇಹ ಇತ್ತು ಅಂತಂದರೆ ನಮ್ಮನ್ನು ಸಾಯಂಕಾಲ ಸಂಪರ್ಕಿಸಿ. ನಾವು ಒಳ್ಳೆಯ ಸಲಹೆಯನ್ನು ನಿಮಗೆ ಖಂಡಿತವಾಗಿಯೂ ಕೊಡ್ತೇವೆ. ಮತ್ತು ಈ ಶನಿಗೆ ಸಂಬಂಧಪಟ್ಟಂಥ ದೋಷ ಇದ್ದಾಗ ಪ್ರತಿ ಅಮಾವಾಸ್ಯೆ ದಿವಸ ನಾವು ಒಂದು ಶನಿ ಶಾಂತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಆ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನು ನೋಂದಾಯಿಸಬೇಕು ಅಂತಂದರೂ ಕೂಡ ನಮ್ಮನ್ನು ಸಂಪರ್ಕಿಸಿ. ಖಂಡಿತವಾಗಿಯೂ ಅದರಿಂದ ಶನಿದೋಷ ಪರಿಹಾರವಾಗಿ ಸುಖ ಸಂತೋಷ ನೆಮ್ಮದಿ ನಿಮ್ಮದಾಗತ್ತೆ. ನೋಡಿ, ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೆವು ಈ Kumbha Vivaha. ಕುಂಭ ವಿವಾಹದ ಮಾಹಿತಿಯನ್ನು ನಾನು ಬಹಳ ಡಿಟೇಲಾಗಿ ಸಾಕಷ್ಟು ವಿಡಿಯೋದಲ್ಲಿ ನಾನು ಹೇಳಿದ್ದೇನೆ. ಕುಂಭ ವಿವಾಹವನ್ನು ಯಾರು ಮಾಡಬೇಕು, ಯಾರು ಮಾಡಬಾರ್ದು ಅಂತ ಹೇಳಿ. ಇನ್ನೂ ಒಂದು ಸಾರಿ ಬೇಕಾದರೆ ನಾನು ನೆನಪನ್ನು ಕೊಡ್ತೇನೆ. ಹೊಸದಾಗಿ ಇದೇ ವಿಡಿಯೋವನ್ನು ನೋಡ್ತಾ ಇದ್ರು ಅಂತಂದರೆ ನಾನು ಹೇಳಿದ್ದೆ ನೋಡಿ, ಕುಂಭ ವಿವಾಹವನ್ನು ಹೆಣ್ಣು ಮಕ್ಕಳು ಮಾತ್ರ ಮಾಡ್ತಕ್ಕದ್ದು, ಗಂಡು ಮಕ್ಕಳು ಮಾಡತಕ್ಕದ್ದಲ್ಲ. ಎಷ್ಟೋ ಸಾರಿ ಗಂಡು ಮಕ್ಕಳು ನನಗೆ ಫೋನ್ ಮಾಡಿಬಿಟ್ಟು ನಮಗೆ ಕುಂಭ ವಿವಾಹವನ್ನು ಮಾಡಬೇಕು, ನಮಗೆ ಕುಂಭ ವಿವಾಹವನ್ನೇ ಹೇಳಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅದು ಬಹಳ ಶುದ್ಧವಾದಂಥ ತಪ್ಪು. ಗಂಡು ಮಕ್ಕಳಿಗೆ ನಾನು ಹೇಳಿದೆ ರಂಭಾ ವಿವಾಹ ಅಥವಾ ಕದಳಿ ವಿವಾಹ, ಅರ್ಕ ವಿವಾಹವನ್ನು ಹೇಳಿದ್ದಾರೆ. ಹೆಣ್ಣು ಮಕ್ಕಳಿಗೆ ಮಾತ್ರ, ಅವಿವಾಹಿತ ಹೆಣ್ಣು ಮಕ್ಕಳಿಗೆ ಮಾತ್ರ ಕುಂಭ ವಿವಾಹವನ್ನು ಹೇಳಿದ್ದಾರೆ. ಹಾಗಾಗಿ ಈ ಕುಂಭ ವಿವಾಹವನ್ನು ಹೆಣ್ಣು ಮಕ್ಕಳು ಮಾತ್ರ ಮಾಡಿಕೊಳ್ಳತಕ್ಕದ್ದು. ಅದನ್ನು ವಿಶೇಷವಾಗಿ ನೋಡಿ ನಾನು ಹೇಳಿದೆ, ನದಿ ತೀರ ಇರುವಂಥ ಕ್ಷೇತ್ರದಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಆ ಕುಂಭವನ್ನು ವಿಸರ್ಜನೆ ಮಾಡಬೇಕು ಅಂತ ನಾನು ಹೇಳಿದ್ದೇನೆ. ನದಿ ತೀರದಲ್ಲಿ ಹೋಗಿಬಿಟ್ಟು ಅದನ್ನು ಒಡೆದು ಬಿಟ್ಟು ವಿಸರ್ಜನೆಯನ್ನು ಮಾಡಲಿಕ್ಕೆ ಗ್ರಂಥದಲ್ಲಿ ಹೇಳಿದ್ದಾರೆ. ಹಾಗಾಗಿ ನದಿ ತೀರದ ಕ್ಷೇತ್ರದಲ್ಲಿ ಮಾಡಬಹುದು. ಇನ್ನು ವೀಕ್ಷಕರ ಪ್ರಶ್ನೆ ಅಂತ ಕೇಳಿದ್ರೆ ಬಹಳ ಪ್ರಶ್ನೆಯನ್ನು ಅದನ್ನೇ ಕೇಳ್ತಾರೆ. ನೀವು ಬೆಂಗಳೂರಲ್ಲಿ ಮಾಡಿಸ್ಕೊಡ್ಬಹುದಾ, ಬೆಂಗಳೂರಲ್ಲಿ ಯಾರಾದರೂ ಇದ್ದಾರಾ? ಇದೆಲ್ಲ ಪ್ರಶ್ನೆಗೆ ಒಂದೇ ಉತ್ತರವನ್ನು ನಾನು ಯಾವಾಗಲೂ ಹೇಳ್ತಾ ಇದ್ದೇನೆ. ಖಂಡಿತವಾಗಿಯೂ ನಾವು ಬೆಂಗಳೂರಲ್ಲಿ ಮಾಡಿಸ್ಕೊಡೋದಿಲ್ಲ. ನಾವು ಮಾಡ್ತಾ ಇರೋದು Kumbha Vivaha ಅಂತನ್ನೋದು ಗುಲ್ಬರ್ಗಾದ ಸಮೀಪದಲ್ಲಿರುವಂಥ ಗಾಣಗಾಪುರ ಕ್ಷೇತ್ರ, ದತ್ತಾತ್ರೇಯನ ಪರಮ ಪಾವನವಾದಂಥ ಕ್ಷೇತ್ರ, ಭೀಮಾ ನದಿ ತೀರ ಅಂತ ನಾವು ಹೇಳ್ತೇವೆ. ಪಂಢರಾಪುರದಲ್ಲೂ ಕೂಡ ಭೀಮಾ ನದಿ ಹರಿತಾ ಇದೆ.
ಅದೇ ನದಿ ಗಾಣಗಾಪುರದಲ್ಲಿದೆ. ಗಾಣಗಾಪುರ ವಿಶೇಷ ಯಾಕೆ ಅಂತಂದರೆ ತ್ರಿಮೂರ್ತಿ ಕ್ಷೇತ್ರ ಅಂತ ನಾವು ಹೇಳ್ತೇವೆ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ವಾಸ ಮಾಡಿರುವಂಥ ಕ್ಷೇತ್ರ. ಹಾಗಾಗಿ ಇದು ದತ್ತಾತ್ರೇಯ ಕ್ಷೇತ್ರ ಅಂತ ನಾವು ಹೇಳ್ತೇವೆ. ಯಾಕೆ ಅಂದರೆ ಕುಂಭ ವಿವಾಹಕ್ಕೆ ಪ್ರಧಾನವಾಗಿ ವಿಷ್ಣು ಪ್ರಧಾನ ದೇವತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ವಿಷ್ಣು ಕ್ಷೇತ್ರದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಇದು ನಮ್ಮ ಗಾಣಗಾಪುರ ವಿಷ್ಣು ಕ್ಷೇತ್ರ ಕೂಡ ಹೌದು. ಇದರ ಬಗ್ಗೆ ಡಿಟೇಲನ್ನು ಹೇಳ್ತಾ ಇದ್ದೇನೆ ನೋಡಿ. ಹಾಗಾಗಿ ನಾವು ಗಾಣಗಾಪುರದಲ್ಲಿ ಮಾತ್ರ ಕುಂಭ ವಿವಾಹವನ್ನು ನಡೆಸ್ಕೊಡ್ತೇವೆ. ಅನೇಕ ಜನ ಬಂದಿದ್ದಾರೆ ನಮ್ಮ ಹತ್ರ, ಕುಂಭ ವಿವಾಹವನ್ನು ಮಾಡಿಕೊಂಡು ಹೋಗಿದ್ದಾರೆ. ಬೆಂಗಳೂರು ಕಡೆಯವರು ಇರ್ಬೋದು, ಮೈಸೂರು ಕಡೆಯವರು ಇರ್ಬೋದು, ಕೋಲಾರದವರು ಇರ್ಬೋದು, ಹಾವೇರಿ ರಾಣಿಬೆನ್ನೂರು ಕಡೆಯಿಂದ ಕೂಡ ಬಂದು ಹೋಗಿದ್ದಾರೆ. ಅನೇಕ ನಿಮಗೆ ಟ್ರೈನ್ ಸೌಲಭ್ಯ ಕೂಡ ಇದೆ, ಬಸ್ ಸೌಲಭ್ಯ ಇದೆ. ಅದರ ಬಗ್ಗೆ ಬೇಕಾದರೆ ನೀವು ನಮ್ಮನ್ನು ಸಂಪರ್ಕಿಸಿ, ನಾವು ಮಾಹಿತಿಯನ್ನು ಖಂಡಿತವಾಗಿಯೂ ಕೊಡ್ತೇವೆ. ನಾನು ಹೇಳಿದೆ ಆಗಲೇ, ನಾವು ಬೇರೆ ಯಾವ ಪ್ರದೇಶದಲ್ಲೂ ಕೂಡ ಇದನ್ನು ಮಾಡೋದಿಲ್ಲ. ಬೇಕಾದರೆ ನಿಮಗೆ ಬರಲಿಕ್ಕೆ ತೊಂದರೆ ಅಂತ ಅಂದ್ಕೊಂಡ್ರೆ ನಾನು ಶ್ರೀರಂಗಪಟ್ಟಣವನ್ನು ಸಜೆಸ್ಟ್ ಮಾಡ್ತೇನೆ. ಬೇಕಾದರೆ ಹತ್ತಿರ ಇದೆ, ಅಲ್ಲಿ ಹೋಗಿಬಿಟ್ಟು ಕೂಡ ನೀವು ಈ ಕುಂಭ ವಿವಾಹವನ್ನು ಮಾಡಿಕೊಳ್ಬಹುದು. ಇನ್ನು ನಾವು ಈ ಕುಂಭ ವಿವಾಹದ ಜೊತೆಗೆ ಏನೇನನ್ನು ಮಾಡ್ತೇವೆ, ಇದು ನೋಡಿ. Kumbha Vivaha ಇದನ್ನು ಸಂಪೂರ್ಣವಾಗಿ ಇಂಡಿವಿಜುವಲ್ ಆಗಿ ಮಾಡ್ತೇವೆ. ಇದು ಒಂದು ಕೂಡ ಪ್ರಶ್ನೆ ಇರುತ್ತೆ ವೀಕ್ಷಕರದು. ಅಂದರೆ ನೀವು ಸಾಮೂಹಿಕವಾಗಿ ಮಾಡ್ತೀರಾ ಅಥವಾ ಪ್ರತ್ಯೇಕವಾಗಿ ಮಾಡ್ತೀರಾ ಅಂತೆಲ್ಲ ಕೇಳ್ತಿರ್ತಾರೆ. ಸೊ ಇದನ್ನು ನಾವು ಈ ಹೋಮವನ್ನು ಸಪ್ರೇಟಾಗಿ, ಕೇವಲ ಅವ್ರದಷ್ಟು ಮಾತ್ರ ಸಪ್ರೇಟಾಗಿ ಮಾಡ್ತೇವೆ. ಮತ್ತು ಇದರ ಜೊತೆಗೆ ಏನನ್ನು ಮಾಡ್ತೀರಾ ಅಂತ ನಾವು ಪ್ರಶ್ನೆಗೆ ಹೇಳ್ತೇವೆ ನೋಡಿ. ಈ ಕುಂಭ ವಿವಾಹದ ಜೊತೆಗೆ ಈ ಕಲತ್ರ ದೋಷ ಯಾವ ಗ್ರಹದಿಂದ ಉಂಟಾಗಿದೆ ಅಂತಂದರೆ, ಉದಾಹರಣೆಯಾಗಿ ಸಪ್ತಮ ದೋಷದಲ್ಲಿ ಶನಿ, ರಾಹು, ಕೇತು ಮುಂತಾದಂಥ ಗ್ರಹಗಳಿತ್ತು, ಅಥವಾ ಅಷ್ಟಮದಲ್ಲಿದ್ದಾಗ ಅಥವಾ ಕುಜ ಇದ್ದಾಗ ಯಾವ ಗ್ರಹದಿಂದ ಈ ಕಲತ್ರ ದೋಷ ಉಂಟಾಗ್ತಿದೆ, ಯಾವ ಗ್ರಹದ ದೃಷ್ಟಿ ಈ ಎರಡು ಸ್ಥಾನಗಳ ಮೇಲಿದೆ ಅನ್ನೋದನ್ನು ನೋಡಿಕೊಂಡು ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತಹ ಶಾಂತ್ಯಾದಿಗಳನ್ನು ಕೂಡ ಅದರ ಜೊತೆಗೆ ಮಾಡ್ತೇವೆ. ಅಂದರೆ ಕುಜ ಶಾಂತಿಯನ್ನು ಕೂಡ ಮಾಡ್ತೇವೆ, ಅದರ ಜೊತೆಗೆ ನವಗ್ರಹ ಶಾಂತಿ ಅಥವಾ ರಾಹು ಶಾಂತಿ ಇದ್ದರೆ ರಾಹು ಶಾಂತಿ, ಶನಿ ಶಾಂತಿ ಮುಂತಾದ್ದನ್ನು ಕೂಡ ಅದರ ಜೊತೆಗೆ ಸೇರಿಸ್ತೇವೆ. ನೀವು ಬೆಳಗ್ಗೆ ಗಾಣಗಾಪುರಕ್ಕೆ ಬಂದರೆ ಸಾಕು, ಒಳ್ಳೆಯ ದೇವಸ್ಥಾನ ಇದೆ, ಗುರುಸ್ಥಾನ ಇದೆ. ನದಿ ಸ್ನಾನಾದಿಗಳನ್ನು ಮಾಡಿ ದೇವರ ದರ್ಶನವನ್ನು ತೆಗೆದುಕೊಂಡು ಪೂಜಾ ವಿಧಿ ಸುಮಾರು 2 ಗಂಟೆ ಕಾಲ ಪೂಜಾ ವಿಧಿ ಇರುತ್ತೆ. ಆ ಪೂಜಾ ವಿಧಿಯನ್ನು ಮಾಡಿಕೊಂಡು ಪುನಃ ನೀವು ಸಾಯಂಕಾಲ ಅಥವಾ ಸಾಯಂಕಾಲ ರಾತ್ರಿಯ ಟ್ರೈನಿಗೆ ನೀವು ಖಂಡಿತವಾಗಿಯೂ ವಾಪಸ್ ಹೋಗಲಿಕ್ಕೆ ಅನುಕೂಲತೆ ನಿಮಗೆ ಇದೆ. ಇಲ್ಲಿ ಇಳ್ಕೊಳ್ಳಿಕ್ಕೂ ಕೂಡ ಅದು ಕೂಡ ಪ್ರಶ್ನೆ ತುಂಬ ಜನರಿಗೆ ಕಾಡ್ತಾ ಇರುತ್ತೆ. ಇಲ್ಲೇನಾದರೂ ಲಾಡ್ಜ್ಗಳೇ ಅದೆಲ್ಲ ವ್ಯವಸ್ಥೆ ಇದೆಯಾ ಅಥವಾ ತುಂಬ ಹಳ್ಳಿ ಇದೆಯಾ? ಖಂಡಿತವಾಗಿಯೂ ಇಲ್ಲ. ಗಾಣಗಾಪುರ ಒಳ್ಳೆಯ ಎಲ್ಲ ಸೌಲಭ್ಯ ಇರುವಂಥ ಕ್ಷೇತ್ರ, ಸಾಕಷ್ಟು ಪ್ರಮಾಣದ ಲಾಡ್ಜ್ಗಳು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಅಲ್ಲಿ ಕೂಡ ನಿಮಗೆ ಯಾವುದೇ ರೀತಿಯ ಕೊರತೆ ಖಂಡಿತವಾಗಿಯೂ ಆಗೋದಿಲ್ಲ. ಈ ತರಹದ ದೋಷ ಇದ್ದವರು ಖಂಡಿತವಾಗಿಯೂ ಸಂಪರ್ಕವನ್ನು ಮಾಡಿ. ನಿಮಗೆ ಪ್ರಶ್ನೆ ನಿಮಗೆ ಅನುಕೂಲತೆ ಆಯಿತು ಅಂತಂದರೆ ಖಂಡಿತವಾಗಿಯೂ ಗಾಣಗಾಪುರಕ್ಕೆ ಬನ್ನಿ, ದತ್ತಾತ್ರೇಯನ ದರ್ಶನವನ್ನು ಖಂಡಿತವಾಗಿಯೂ ತಗೊಳ್ಳಿ, ಒಳ್ಳೆಯದಾಗುತ್ತೆ. ನಮಸ್ಕಾರ.